ಸೈಜು ಇಲ್ಲ, ಗಡ್ಡಿ ಇಲ್ಲ, ಸೈಜ್ ನಡೆಯಲ್ಲ, ಎದಕ್ಕೆ ತರಕ್ ಹೋಗಿದ್ರಿ, ಮಾಡಲ್ಲ, ಸುಮ್ಮನೆ ಎದಕ್ಕೆ ತರಕ್ ಹೋಗಿದ್ರಿ ಅಂದಿದ್ದು ಅವ್ರಿಗೆಲ್ಲರಿಗೂ ಒಳ್ಳೆ ಉತ್ತರನೇ ಕೊಟ್ಟಿದೆ ಅದು.
ಆಟ ಜಾಸ್ತಿ, ತೂಕ ಕಮ್ಮಿ, ಆಟ ಜಾಸ್ತಿ.
ಚೆನ್ನಾಗಿ ಆಡತ್ತೆ. ಹಾ, ನಿಮ್ಗೆ ಇಷ್ಟು ಆಟದಲ್ಲಿ ಯಾವ ಆಟ ತುಂಬಾ ಖುಷಿ ಕೊಟ್ಟಿರೋದು? ಕಣ ಅಂತ ಹೇಳಿರಲ್ವಾ, ಎಲ್ಲೆಲ್ಲಿ ಆಡಿರೋದು?
ಹಾಂ, ಬೆಳ್ಳೋಡಿ, ಬಾನಹಳ್ಳಿ, ದಾವಣಗೆರೆ, ಇಲ್ಲೇ ಕರಿಮನ್ ಕಣ ಅಂತ ದೊಡ್ಡ ಕಣ, ಮತ್ತೆ ಚೌಡಮ್ಮನ ಕಣ, ಹೆಸರಾದಂಥ ಒಟ್ಟು ಹೆಸರಾದಂಥ ಮರಿಗಳಿಗೆ ಹೊಡೆದು ಅದು ಹೆಸರಾಗಿದೆ.
ಇದ್ರಕಿನ್ನ 1 to double ತೂಕ ಇರೋ ಮರಿಗಳಿಗೆ ಹೊಡೆದೈತಿ.
ಅದೇ ಅಪೋಸಿಟ್ ಮರಿ ಎಷ್ಟರ ಸ್ಪೀಡ್ ಬರಲಿ, ಇದು ಯಾವ ಸ್ಪೀಡ್ ಇರುತ್ತೆ ಅದೇ ಸ್ಪೀಡ್ ಶೂಟ್ ಹೋಗಿ ಹೊಡಿತೆ. ಪಂಕ್ ಗಿಂಕ್ ಹೊಡಿಯೋದು ಏನು ಮಾಡಲ್ಲ. ಇದಕ್ಕೇನು ಎಣ್ಣೆ ಗಿಣ್ಣೆ ಏನು ಹಾಕ್ಲಿಲ್ಲ ಅಂದ್ರು ನ್ಯಾಚುರಲ್ ಇವಾಗ ತಗೊಂಡ್ಬಿಟ್ರೆ ನಾವು ಒಂದು ಕುರಿ ಜೊತೆಗೆ ಒಂದು 100 ಹೊಡ್ತಾ ಆಡೇ ಆಡುತ್ತೆ ಅದು.
ಇಷ್ಟು ಹೊಡೆತಕ್ಕೆ ಇದು ಕುರಿಗಳನ್ನ ಬೀಳ್ಸುತ್ತೆ, ಅಂದ್ರೆ ಸೋಲ್ಸುತ್ತೆ.
ಕುರಿ ಸಾಕಿರೋರಿಗೆಲ್ಲ, ಕುರಿ ಕಣ ನಡ್ಸೋರಿಗೆ ಅವ್ರಿಗೆಲ್ಲ ಒಂದು ಮಾತು ಹೇಳಿದ್ರಲ್ಲ, ಅವ್ರಿಗೆ ಒಂದು ಮಾತು ಹೇಳ್ತೀನಿ. ಯಾರಂತೇಳಿ ನನಗೆ ಗೊತ್ತಿಲ್ಲ. ನೀವು SP ಆಫೀಸಾಗ ಮೀಟಿಂಗಾಗ ಮಾತಾಡಿರಿ.
ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ಫ್ರೆಂಡ್ಸ್, ನಾವು ಇವತ್ತು ನಮ್ಮ ದಾವಣಗೆರೆಯ ಹೆಸರಾಂತ ಟಗರು ಮರಿ ಬೇತೂರ್ ಬಲ್ಲ, ಅಂದರೆ full name Bethur road balla, Bethur road ಬಲ್ಲನ ನೋಡಲಿಕ್ಕೆ ಬಂದಿದ್ದೀವಿ ನಾವು ಇವತ್ತು. ಬೇತೂರ್ ರೋಡ್ ಬಲ್ಲನ ಸಾಧನೆಗಳನ್ನ ಈ ಟ್ರೋಫಿಗಳು ಹೇಳ್ತಾ ಇದ್ದಾವೆ. ಆದರೂ ಸಹ ಬಲ್ಲನ ಮಾಲೀಕರ ಜೊತೆ ಎಲ್ಲ ಡೀಟೇಲ್ಸ್ನ ಕೇಳಿ ತಿಳ್ಕೊಳ್ಳೋಣ.
ಹಲೋ ಬ್ರದರ್, ನಮಸ್ತೆ. ಹೆಸರು ಮತ್ತೆ ನಿಮ್ಮ ಟಗರು ನೇಮು ಎಲ್ಲ ಹೇಳ್ಕೊಡ್ರಿ, ಪರಿಚಯ ಮಾಡ್ಕೊಡ್ರಿ.
ನಮ್ಮ ಹೆಸರು ಅರ್ಜುನ್ ಅಂತ. ಈ ಟಗರು ನೇಮ್ ಹುಲಿಗೆಮ್ಮ ದೇವಿ ಪ್ರಸನ್ನ bethur road balla ಅಂತ. ನಾವು ಆರಲ್ಲಲ್ಲಿ ತಂದಿದ್ವಿ. ನಮ್ಮ ಅಣ್ಣರಿಗೆ ಅಜಣ್ಣರಿಗೆ ಕೊಟ್ವಿ. ಮತ್ತೆ ಅವರು ಮತ್ತೆ ಎಂಟಲ್ಲಿಗೆ ಬಿದ್ದಾಗ ವಾಪಸ್ ಕೊಟ್ಟರು ನಮಗೆ. ಅಲ್ಲಿಂದ ತಂದಾಗ ಇದನ್ನ ಯಾಕೆ ತರಕ್ ಹೋಗಿದ್ದೆ, ಅದು ಆಡಲ್ಲ, ಗಡ್ಡಿ ನಡೆಯಲ್ಲ, ಸೈಜ್ ಇಲ್ಲ, ಏನಿಲ್ಲ, ಸುಮ್ಮನೆ ದುಡ್ಡು ಎಷ್ಟು ತಂದಿದ್ದು ಹಂಗೆ ಹಿಂಗೆ ಅಂದ್ರೆ ಭಾಳ ಮಾತಾಡಿದ್ರು. ಆಮೇಲೆ ಇಲ್ಲಿ ಒಂದು ಹಂಗೆ ಒಂದು ಮರಿ ಚೆಕ್ ಮಾಡಿದ್ವಿ, ಆಡ್ಲಿಲ್ಲ, ಒಂದೇ ವಾರದಕ್ಕೆ ವಾಪಸ್ ಬಂತು. ಹೋಗ್ಲ ಅಂದ್ರೆ ಇದನ್ನ ನೋಡಿದೆ, ನಾ ಹೇಳ್ದೆ, ನೀ ತಂದೆ ಸುಮ್ಮನೆ ಆಡಲ್ಲ ಬಿಡಲ್ಲ ಅಂತ ತುಂಬಾ ಜನ ಮಾತಾಡಿದ್ರು. ಆಮೇಲೆ ಇದು ಕುರಿ ದೇವ್ರಿಗೆ ಬಿಟ್ಟಿರೋದು, ಮನೆ ದೇವ್ರಿಗೆ ಹುಲಿಗೆಮ್ಮ ಬಿಟ್ಟಿರೋದು. ದೇವ್ರ ಹೆಸರಿಟ್ಟು ಆರ್ಸ್ದಾಗಿಂದನು 9 ಕಣಕ್ಕೆ ಹಾಕಿವಿ, 9 ಕಣನಾಗಿದೆ. ಒಳ್ಳೊಳ್ಳೆ ಟಾಪ್ ಕುರಿಗೆ ಹೊಡೆದು ಅದು ಹೆಸರಾಗಿದೆ. ಬಿಡೋದೆಲ್ಲ ನಮ್ಮ ಅಣ್ಣ ಅಂತ ಪ್ರತಾಪ್ ಅಂತೀವ್ರು. ಎಲ್ಲ ಕುರಿ ಬಿಡೋದು ಎಲ್ಲ, ಅವ್ರ ಕುರಿಗೆ ಏನಾರ ಆದ್ರೆ ಎಲ್ಲ ನಮ್ಮ ಅಣ್ಣರು ನೋಡ್ಕೊಂತಾರೆ.
ಅವರೇ ನೋಡ್ಕೊಂತಾರೆ.
ಇವರು ನಮ್ಮ ಮಳೆಯರು, ಇವರು ನಮ್ಮ ಮಾವ, ಅವರೆಲ್ಲರೂ ನಮ್ಮ ತಮ್ಮಂದ್ರು. ನಮ್ಮ ಮಳೆಯ ಕುರಿ ಮೇಯಿಸ್ತಾನೆ. ಈಗಂತೆ ಕುರಿ ಮೇಯ್ಸಕ್ಕೆ ನಮ್ಮ ಹತ್ರ ಒಬ್ಬ ಹುಡುಗ ಬರ್ತೆ, ಅವನ ಹೆಸರು ಹೇಳಕ್ಕೂ ಲಾಯಕ್ಕಿಲ್ಲ ಅವನು. ಅವ್ನಿಲ್ಲ ಅಂದ್ರೆ ಕುರಿ ಮೇಯ್ತಿದ್ದಿಲ್ಲ, ಅವ್ನಿಲ್ಲ ಅಂದ್ರೆ ಕುರಿ ಆಡ್ತಿದ್ದಿಲ್ಲ, ಅಷ್ಟು ಕುರಿ ಹಚ್ಕೊಂಡಿತ್ತು. ಅವ್ನ ಕುರಿ ತೋರ್ಸಿದ ನಿಯತ್ತಿಗೆ ಅವ್ನ ಕುರಿಗೆ ಲಾಸ್ಟ್ಗೆ ಭಾಳ ನಿಯತ್ ತೋರ್ಸೋಗಿದ್ದಾನೆ ಅವನು. ಹಂಗೇನಿಲ್ಲ, ಎಲ್ಲರ ಕೈಲೂ ಮೇಯುತ್ತೆ, ಎಲ್ಲರಿಗೂ ಅಡ್ಜಸ್ಟ್ ಆಗುತ್ತೆ. ತಿಳ್ಕೊಂಡಿದ್ದೇನೆ, ಏ ನಾನು ಇಲ್ಲಾಂದ್ರೆ ಕುರಿ ಮೇಯಲ್ಲ, ನಾ ಇಲ್ಲಾಂದ್ರೆ ಕುರಿ ಆಡಲ್ಲ ಅಂತ. ಕುರಿ ಒಂದು ವಾರ ಆಯ್ತು ಬಿಟ್ಟವನು, ಕುರಿ ಏನು ಡೌನ್ ಆಗಿಲ್ಲ. ಅದು ಕುರಿ ನಾಳೆ ಅದು ಕಣಕ್ಕೆ ಹಾಕ್ತೀವಿ, ಆಡಿದ್ಮೇಲೆ ಗೊತ್ತಾಗುತ್ತೆ ಅವನಿಗೆ. ಎಲ್ಲ ಯಾರು ಪ್ರಾಣಿ ನಂಬಿದ್ರು ಮನುಷ್ಯರು ನಂಬಾರ್ದು ಅಂತಾರಲ್ಲ, ಅದು ನಿಜನೇ. ಅದು ಚೆನ್ನಾಗಿ ಒಳ್ಳೊಳ್ಳೆ ಕುರಿಗೆ ಹೊಡೆದು ಇದಕ್ಕಿಂತ ಡಬಲ್ ತೂಕ ಇರಲಿ, ದೊಡ್ಡ ಸೈಜ್ ಯಾವಂತ ಕುರಿನ ಬರಲಿ, ಪಂಕ್ ಹೊಡೆಯೋದು, ಅವ್ರ ಸ್ಪೀಡ್ ಬಂದಾಗ ಸೆರೆಯೋದು ಅಂಥದ್ದು ಇದುವರೆಗೆ ಏನು ಮಾಡಿಲ್ಲ.
ಚೆನ್ನಾಗಿ ಆಡತ್ತೆ ಅದಾದ್ರೂ.
ಅದೆಷ್ಟೇ ಶೂಟ ಬಂದರೂ ಶೂಟ ಬಂದು ಶೂಟೇ ಹೊಡುತ್ತೆ.
ನೋಡ್ರಿ, ನೀವು ಅದನ್ನ ಬಿಟ್ಟು ಸಪ್ರೇಟ್ ಆಗಿ ನಿಂತ್ಕೊಂಡ್ರು ಅದು ನಿಮ್ಮ ಹತ್ರನೇ ಬರ್ತಾ ಐತೆ. ಅದು ನಿಮ್ಮನ್ನ ಎಷ್ಟು ಹಚ್ಕೊಂಡೈತೆ ಅಂತ ಇದ್ರಲ್ಲೇ ಗೊತ್ತಾಗುತ್ತೆ.
ಅದು ಮನುಷ್ಯ ಈ ಕಣ್ದಾಗ ಮಾತ್ರ ರಾಕ್ಷಸ. ಇಲ್ಲಿ ಮನೆ ಹತ್ರ ಇಷ್ಟು ಸಣ್ಣ ಮಗು ಹೋದ್ರು ಅದು ಹಿಂಗೆ ಮುಟ್ಟಲ್ಲ, ಒಂದು ಮನುಷ್ಯಗೆ ಯಾರಿಗೆ ಮುಟ್ಟಲ್ಲ.
ಹಾ, ಯಾರಿಗೂ ಏನು ಮಾಡಲ್ಲ.
ಟೈಮಾಗ ಎಲ್ಲ ನೋಡ್ಕೊಂಡು ನಮ್ಮ ಅಮ್ಮನೇ ನೀರಿಡೋದಾಗ್ಲಿ, ಕುರಿಗೆ ಏನಾರ ಆಗ್ಲಿ ನೋಡ್ಕೊಂಡು ನಮ್ಮ ಅಮ್ಮನೇ ನಮ್ಮ ಗುಂಡಮ್ಮ ಅಂತ ತುಂಬ ಹಚ್ಕೊಂಡಿದೆ, ಅವ ನಮ್ಮಮ್ಮನೂ ತುಂಬ ಹಚ್ಕೊಂಡೈತೆ ಅದು.
ಏನೆಲ್ಲ ಫುಡ್ ಕೊಡ್ತೀರಾ ಬ್ರದರ್ ಇದಕ್ಕೆ?
ಬೆಳಗ್ಗೆ 1.5 ಕೆಜಿ ಹುಳ್ಳಿ, 1 ಲೀಟ್ರ್ ಹಾಲು ಹಾಕ್ತೀವಿ. ಮತ್ತು ಸಂಜೆ 4 ಪೆಂಡಿ ಹುಲ್ಲು, ಒಂದು 4 ತತ್ತಿ, 4 ಲೀಟ್ರ್ ಹಾಲು ಹಾಕಿ ವಾಕ್ ಹಿಡ್ಕೊಂಡು ಹೋಗ್ತೀವಿ. ಡೈಲಿ ವಾಕ್ ಇರುತ್ತೆ. ತಿಂಗಳಿಗೆ ಕಣಕ್ಕೆ ಹಾಕಕ್ಕಾರ ತಿಂಗಳಿಗೆ ಒಂದು 2 ಸತಿ ಸ್ವಿಮ್ಮಿಂಗಿಗೆ ಹಾಕ್ತೀವಿ. ಫುಲ್ಲು ಕುರಿ ಎನಿ ಟೈಮ್ ರೆಡಿ, ಕುರಿ ರೆಡಿ ರೆಡಿ ಇರುತ್ತೆ ಅದಕ್ಕೆ.
ಅಂದ್ರೆ ಇದಕ್ಕೆ ಎಷ್ಟು ಮೇಂಟೈನ್ ಮಾಡ್ತೀರಾ ದಿನಕ್ಕೆ? ಎಷ್ಟು ಬರುತ್ತೆ ಇದಕ್ಕೆ ಮೇಂಟೈನ್?
ಒಂದು 250-300 ರೂಪಾಯಿ. ಅದಕ್ಕೇನು ದುಡ್ಡು ಲೆಕ್ಕ ಇಲ್ಲ, ನಾವು ಪ್ರೀತಿಗೋಸ್ಕರ ಸಾಕಿವದು. ಎಷ್ಟಾರ ಖರ್ಚಾಗಲಿ. ಅದು ಒಂದು ತಿಂಗಳು ಹಿಂದ್ಗಡೆ ಹುಷಾರಿದ್ದಿದ್ದಿಲ್ಲ, ಅದು ಉಳಿಯಲ್ಲ ಅಂತ ಸ್ಟೇಜಿಗಿತ್ತು. ಅದು ಇವಾಗ ಹಿಂಗೆ ನಿಂತಿದೆ. ಅದು ಕುರಿ ಗಿಡ್ಡಿಂದ ಏನು ಲೆಕ್ಕನೇ ಮಾಡಲ್ಲ. ಅದು ಇದ್ರೆ ಆಡಿಲ್ಲ ಅಂದ್ರೆ ಅಷ್ಟೇ, ನಮ್ಮ ಮನೆಗೆ ಸಾಯೋವರೆಗೂ ನೆಮ್ಮದಿಯಾಗಿರ್ಬೇಕು ಅಷ್ಟೇ.
ಮತ್ತೆ ನಿಮಗೆ ಹೆಂಗೆ ಕ್ರೇಜ್ ಹುಡ್ತು ಟಗರು ಸಾಕ್ಬೇಕು, ನೋಡಿ ಉಡ್ಡಿಗೆ ಬಿಡ್ಬೇಕು ಅಂತ ಹೇಳಿ?
ನಾವು ಸಣ್ಣರಿದ್ದಾಗ ಮನೆ ಹಬ್ಬದಲ್ಲಿ ಕುರಿ ತಂದಾಗ ಇಲ್ಲೇ ರೋಡಲ್ಲಿ ಉಡ್ಡಿ ಬಿಟ್ಟು ಹಂಗೆ ಕ್ರೇಜು ಬೆಳೀತಾ ಬೆಳೀತಾ ಹಂಗೆ ಕ್ರೇಜ್ ಉಟ್ಕೊಂತು. ಮಾವರು ಅವಾಗ ಒಂದು ಕುರಿ ತಂದಿದ್ರು, ಅವಾಗಿಂದನೂ ಕ್ರೇಜ್ ಉಟ್ಕೊಂಡಿದ್ದು ನಮಗೆ ಕುರಿ ಸಾಕ್ಬೇಕಂತ ಹುಚ್ಚು ಪುಣ್ಯ. ಅದು 9 ಕಣ ಆಗಿದೆ ಮೇಡಮ್.
ಎಷ್ಟು ಕಣ ಆಗೈತೆ ಇವಾಗ?
ಅದು ಕರೆಮನ್ ಕಣ, ದೊಡ್ಡ ಕಣ ಅದು ಆಗಿದೆ, ಚೋಡಮ್ಮನ ಕಣ ಆಗಿದೆ, ಒಂದು ಗದಿ ಕಣ ಆಗಿದೆ, ಬಾನಹಳ್ಳಿ, ಬೆಳ್ಳೋಡಿ ಅಲ್ಲೆಲ್ಲ ಫುಲ್ ಹೆಸರು ಮಾಡಿದೆ. ಬಟ್ ಕರ್ನಾಟಕದಲ್ಲಿ ಒಂದು ಹೆಸರು ಅಂತ ಇದೆ ಇದಕ್ಕೆ.
ಏನೇನೆಲ್ಲ ಪ್ರೈಸ್ ತಗೊಂಬಂದೈತೆ?
ಕರೆಮನ್ ಕಣಲ್ಲಿ ದುಡ್ಡು ತಂದಿದೆ, ಒಂದು ಬೆಳ್ಳಿ ಗದಿ ತಂದಿದೆ, ಟ್ರೋಫಿಗಳು, ಪ್ರೈಸು, ದುಡ್ಡು ಎಲ್ಲ ತಂದಿದೆ.
ನೀವು ಇಷ್ಟು ಕಣ ಎಲ್ಲ ಆಡ್ಸಿದಿರಲ್ವಾ, ಅದರಲ್ಲಿ ನಿಮ್ಗೆ ಇಷ್ಟವಾದಂತ ಕಣ ಯಾವ್ದು? ಇಷ್ಟು ಚೆನ್ನಾಗಿ ಆಡ್ತು ನಮ್ದು ಕುರಿ ಅಂತ ನಿಮ್ಗೆ ಅನ್ಸಿರೋದು ಯಾವಾಗ? ಮನ್ಸಿಗೆ ಖುಷಿ ಅನ್ಸಿರೋದು ಯಾವಾಗ?
ಅದು NH4 ಒಂದು ಕಣ ನಡೆಸಿದ್ರು ತೀಟಟ್ಟಿ ಅಂತ. ಅಲ್ಲಿ ತುಂಬ ಹೆಸರಾದಂಥ ಕುರಿ ಅದು, ಹರೇರ ಗಜಿನಿ ಅಂತ, ಕರ್ನಾಟಕದ ಕೇಸರಿ ಅಂತ ಹೆಸರು ಕೊಟ್ಟಿದ್ರು ಅದಕ್ಕೆ. ಅದು ತುಂಬ ಹೆಸರು ಮಾಡಿ ಕರ್ನಾಟಕದಲ್ಲಿ ನಂಬರ್ 1 ಹೆಸರಿತ್ತು ಅದರಲ್ಲಿ. ಆ ಕುರಿ ಹೊಡೆದಿದೆ ನಮ್ಮ ಕುರಿ, ಅದೇ ಖುಷಿ ನಮಗೆ, ಅದೇ ಸಾಕು. ಅದು ಆಡಲಿಲ್ಲ ಅಂದ್ರೆ ಅಷ್ಟೇ, ಅದೇ ಸಾಕು.
ಆಗ ನೆಕ್ಸ್ಟ್ ಕಣ ಇದೆ ಅಂತ ಅಂದಾಗ ಯಾವ ತರ ಪ್ರಿಪ್ರೇಷನ್ ಮಾಡ್ಕೊಳ್ತೀರಾ?
ನೆಕ್ಸ್ಟ್ ಕಣ ಇದೆ ಅಂದಮೇಲೆ ಹಾಲು ಮಂಟಿ ಜಾಸ್ತಿ ಜಾಸ್ತಿ ಮಾಡ್ತೀವಿ. ಒಂದು 4 ದಿವಸದ ಕಮ್ಮಿ ಮಾಡ್ತೀವಿ. ಚಾನೆಲಿಗೆ ಒಂದು ತಿಂಗಳಿಗೆ ಒಂದು 2 ಸತಿ ಹಾಕ್ತೀವಿ. ವಾಕ್ ಡೈಲಿ ಇರುತ್ತೆ.
ಕಣದಲ್ಲಿ ಅದಕ್ಕೆ ಎಣ್ಣೆ ಕೊಡ್ಬೇಕು ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರಲ್ಲ, ಆ ತರ ಅಭ್ಯಾಸ ಏನಾದ್ರು ಮಾಡ್ತಿದ್ದೀರಾ?
ಅದು ಒಂಥರ ಕುಡುಕ ಇದ್ದಂಗೆ ಅದು.
ಸ್ವಲ್ಪ ನಿಶೆ ನಿಶೆ
ಕುರಿ ಫೀಲ್ಡ್ ಎಲ್ಲರೂ ಹಾಕಿ ಹಾಕ್ತಾರೆ.
ಆಕೆ ಮಾಡ್ತಾರೆ, ಹೌದು.
ಸ್ವಲ್ಪ ನಿಶೆ ಇರ್ಬೇಕಲ್ಲ ಅದಕ್ಕೆ, ಆಡೇ ಆಡ್ತಾವ ಹಂಗೆ.
ಇದಕ್ಕೇನು ಎಣ್ಣೆ ಗಿಣ್ಣೆ ಏನು ಹಾಕ್ಲಿಲ್ಲ ಅಂದ್ರು ನ್ಯಾಚುರಲ್ ಇವಾಗ ತಗೊಂಡ್ಬಿಟ್ರೆ ನಾವು ಒಂದು ಕುರಿ ಜೊತೆಗೆ ಒಂದು 100 ಹೊಡ್ತ ಆಡೇ ಆಡುತ್ತೆ ಅದು.
ಅಲ್ವಾ? ಇವಾಗ ಎಷ್ಟು ಹೊಡೆತಕ್ಕೆ ಇದು ಕುರಿಗಳನ್ನ ಬೀಳ್ಸುತ್ತೆ, ಅಂದ್ರೆ ಸೋಲ್ಸುತ್ತೆ?
ಅದೆಷ್ಟು ಅಪೋಸಿಟ್ ಕುರಿ ಎಷ್ಟು ಹೊಡ್ತ ಬರುತ್ತೋ ಅದಕ್ಕೆ ಅದ್ರ ಹೊಡ್ತದಿಂದ ಮೀರಿಸಿ ಆಡುತ್ತೆ ಮೇಡಮ್ ಇದು.
ಮಿನಿಮಮ್ ಇಷ್ಟು ಆಡೈತೆ ಒಂದು ಹೊಡೆತ ಅಂತ ಅನ್ನೋದು ಏನಾರು ಗೊತ್ತಾ?
ಕರಮನ್ ಕಣದಲ್ಲಿ ಕಣಗಷ್ಟೊತ್ತಿಗೆ ಒಂದು 100 ಹೊಡ್ತ ಆಗ್ಯಾವ ಮೇಡಮ್, 120 ಹೊಡ್ತ ಆಡಿ. RCB ಅನ್ನೋ ಕುರಿ ಮೇಲೆ ಒಂದು 50 ಹೊಡ್ತ ಆಡಿತ್ತು ನಾವು ಒಂದೇ ಆಟದಲ್ಲಿ.
ಒಂದೇ ಆಟದಲ್ಲಿ ಎಷ್ಟಿದಾವೆ ನಿಮ್ಮ ಹತ್ರ ಟಗರು ಮರಿ?
ನಮ್ಮ ಹತ್ರ ಒಂದು 12 ಇದಾವೆ.
ಟಗರು ಕೇಳ್ತಾರಪ್ಪ ಅಂತಂದ್ರೆ ಕೊಡ್ತೀರಾ?
ಇದನ್ನ ಕೊಡಲ್ಲ, ಇದನ್ನ ದೇವ್ರಿಗೆ ಬಿಟ್ಟಿರೋದು.
10 ಲಕ್ಷ ಕೇಳ್ಯಾರ ಮೇಡಮ್, ಕೊಟ್ಟಿಲ್ಲ ನಾವು.
10 ಲಕ್ಷ ಕೇಳಿದ್ರು ಕೊಟ್ಟಿಲ್ಲ ನಾವು. ದುಡ್ಡು ಮುಖ್ಯ ಅಲ್ಲ ನಮಗೆ, ಕುರಿ ಮುಖ್ಯ. ಹಂಗಾಗಿ
ಇವಾಗ ಬೇರೆ ಟಗರು ಇದಾವೆ ಅಂತ ಹೇಳಿದ್ರಲ್ಲ, ಅವನ್ ಕೊಡ್ತೀರಾ?
ಅವೆಲ್ಲ ಕೊಡವು ತರವು ಮಾಡ್ತಾ ಇರ್ತೀವಿ.
ಅವು.
ಎಷ್ಟಿದಾವೆ ಟಗರು ಅಂತ ಹೇಳಿದ್ರಿ?
ಒಂದು 12 ಇದಾವೆ.
ಅವು ನೋಡೋಣ ಇವಾಗ.
ಅಲ್ಲೊಂದು ಮೂರು ಅದಾವ, ಅಲ್ಲೊಂದು ಮೂರು ಅದಾವ. ಕುರಿ ಪ್ರೇಮಿಗಳು ಭಾಳ ಜನ ನಮ್ಮ ಕರ್ನಾಟಕದಾಗೆಲ್ಲ, ಹೊರಗಡೆ ಭಾಗದಾಗೆಲ್ಲ, ಕರ್ನಾಟಕದಿಂದ ಹೊರಗಡೆ ಭಾಗದಾಗೂ ಭಾಳ ಜನ ಇದಾರೆ ಕುರಿ ಪ್ರೇಮಿಗಳು. ಅವ್ರು ಯಾರೋ ಮೀಡಿಯಾದಲ್ಲೆಲ್ಲ ಹೇಳಿದ್ರು ಹಾಳಾಗ್ತಾರ, ಅದು ಮಾಡ್ತಾರ, ಇದು ಮಾಡ್ತಾರ. ಯಾರು ಹಾಳಾಗಲ್ಲ. ಈ ಹುಡುಗರು ಸ್ಕೂಲಿಂದ ಬಂದ್ರೆ ಮನೆ ಹತ್ರ ಒಂದು ಕುರಿ ಇತ್ತಂದ್ರೆ ಕುರಿ ಜೊತೆಗೆ ಇರ್ತಾರೆ.
ಹಾ,
ಅದನ್ನ ಬಿಟ್ಟು ಹೊರಗಡೆ ಪೋಲಿ ಹುಡುಗರ ಜೊತೆಗೆ ಸೇರ್ಕೊಂಡು ಹಾಳಾಗೋಕೆ, ಎಣ್ಣೆ ಹೊಡ್ಯಕ್ಕೆ, ನಶೆ ಮಾಡಕ್ಕೆ ಅಂತವೆಲ್ಲ ಹಾಳಾಗ್ತಿರ್ತಾರೆ.
ಹರಟೆ ಹೊಡೆಯೋದು. ಹಾ
ಇಂಥದ್ದೊಂದು ಕುರಿ ತಂದು ಕಟ್ಕೊಂಡ್ರಿ ಮನೆ ಹತ್ರ, ಹುಡುಗರೆಲ್ಲ ಮನೆ ಹತ್ರ ಇರ್ತಾರೆ. ಅವ್ನು ಹಾಳಾದ, ಇವ್ನು ಹಾಳಾದ.
ಇದು 30,000ಕ್ಕೆ ತಂದ್ವಿ. ನಾವೇನಾರ ದೇವ್ರಿಗೆ ಬಿಡಲಿಲ್ಲ ಅಂದರೆ 10 ಲಕ್ಷ ನಮಗೆ ಬರೋದು ದುಡ್ಡು. ಯಾರು ಕುರಿಯಿಂದ ಯಾವನು ಹಾಳಾಗಿಲ್ಲ ಯಾರು.
ಕುರಿ ಸಾಕಿರೋರಿಗೆಲ್ಲ, ಕುರಿ ಕಣ ನಡ್ಸೋರಿಗೆ ಅವ್ರಿಗೆಲ್ಲ ಒಂದು ಮಾತು ಹೇಳಿದ್ರಲ್ಲ, ಅವ್ರಿಗೆ ಒಂದು ಮಾತು ಹೇಳ್ತೀನಿ ಸರ್, ನೀವು ಯಾರಂತೇಳಿ ನನಗೆ ಗೊತ್ತಿಲ್ಲ. ನೀವು SP ಆಫೀಸಾಗ ಮೀಟಿಂಗಾಗ ಮಾತಾಡಿರಿ. ನಿಮ್ಗೆ ಒಂದು ಮಾತು, ನೀವು ಒಂದ್ ಎರಡು ಕುರಿ ಸಾಕ್ರಿ, ಅದನ್ನ ಸಂತ್ಯಾಗ ಹೋಗಿ ಎರಡು ಕುರಿ ತಂದು ಮನೆ ಹತ್ರ ತಂದು ಕಟ್ರಿ. ಹಳ್ಳಿಯಾಗಿದ್ರೆ ಸಿಟಿಯಾಗಿದ್ರೆ ಗೊತ್ತಿಲ್ಲ, ನೀವು ಹಳ್ಳಿಯಾಗಿದ್ದು ಸಾಕ್ರಿ, 4 ರೂಪಾಯಿ ಲಾಭ ಬರ್ತೈತೆ ನಿನಗೆ, ಲಾಸ್ ಆಕತ್ತ ನಾನು ಆಮೇಲೆ ಹೇಳ್ರಿ ನನಗೆ. ಲಾಸ್ ಆದ್ರೆ ನಾ ಕೊಡ್ತೀನಿ ಕೈಯಿಂದ ನಿನಗೆ, ಲಾಭ ಆದ್ರೆ ನೀನು ನನಗೆ ಕೊಡ್ಬೇಕು. ಆ ಥರ ಮಾತಾಡೋದಾದ್ರೆ ನೀನು ಫೋನ್ ಮಾಡು, ನನ್ನ ನಂಬರ್ ತಗೊಳ್ರಿ, ಮಾತಾಡ್ರಿ. ಹೋಗಿ ಅಲ್ಲಿ ಮಾಡಿ ಕಣ ನಡ್ಸೋದ್ರಿಂದ ಚೆನ್ನಾಗಿ ನಡ್ಸ್ರಿ ಅಂತ ಹೇಳ್ರಿ.
ಹಾ
ಕಣ ಹಾಳು ಮಾಡ್ರಿ ಅಂತೇಳಿ ನಿಮ್ಮಂತರ ಥರ ಉದ್ಧಾರ ಆಗ್ರಿ. ಯಾರು ಕುರಿಯಿಂದ ಬಿಸ್ನೆಸ್ ಮಾಡ್ರಿ, ಅದನ್ನೇ ಒಂದು ಹಾಳಾಕ ಓ ಏನ ಹಂಗ ಹಂಗ ಅಂತೇಳಿ ಹೇಳಿದ್ರೆ ಅದೆಲ್ಲ ತಪ್ಪು ಮಾಹಿತಿ ಎಲ್ಲ ಕೊಡ್ಬೇಡ್ರಿ. ಹಳೆಯ ಕಾಲದಿಂದನೂ ಇದು kuri kalaga ಅನ್ನೋದು ಒಂದು ಹೆಸರುವಾಸಿ. ಇವೆಲ್ಲ ಮೊನ್ನೆ ಮೊನ್ನೆ ಬಂದು ಅದು ಅದರಿಂದ ಯಾರಿಗೆ ಹಾನಿ ಆಗಲ್ಲ. ಈಗ ಅಕಸ್ಮಾತ್ ಇವು ಹಿಂಡಾಗ ಬಿಟ್ರು ಹೊಡೆದಾಡ್ತವೆ, ಕಣದಾಗ ಬಿಟ್ರು ಹೊಡೆದಾಡ್ತವೆ ಕುರಿಗಳು. ಅವು ಅದ್ರ ಬುದ್ಧಿನೇ ಆಯ ಬುದ್ಧಿ ಅದ್ರದ್ದು, ಅದನ್ನ ಯಾರು ಹೇಳಕ್ಕಾಗಲ್ಲ ಅದ್ರದ್ದು. ನೀನು ಆಯ್ಬೇಡ ಅಂತೇಳಿ ಬಿಟ್ಬಿಟ್ರೆ ಅದೇನು ಕಂಬು ಇದ್ರೆ ಅದೇ ಆಯಕ್ಕದು, ಕಂಬಿಲ್ಲ ಅಂದ್ರೆ ಆಯಲ್ಲ.
ಇವಾಗಲ್ಲ.
ಕಂಬಿಲ್ದವು ಆಯ್ದಿರವು ನೋಡಿ ನಾನು ಕುರಿಗಳನ್ನ, ಆ ಥರ ಇರ್ತಾವೆ ಕುರಿಗಳು.
ಹೌದು,
ಅದ್ರ ಬಗ್ಗೆ ಯಾಕೆ ಸುಮ್ಮನೆ ಇದು.
ಈಗ ಹೊಸದಾಗಿ ಬಂದಿರೋದಲ್ಲ, ಅಜ್ಜರ ಕಾಲದಲ್ಲಿ ಅವರು ಚೆಂಬು ಲೋಟ ಎಲ್ಲ ಇದ್ವು, ಅವತ್ತಿನ ಕಾಲದಾಗೆಲ್ಲ ಹುಡ್ದಿ ಆಡ್ತಿರೋದು.
ಈಗ ಹಳೇದು ಇನ್ನೊಂದು ಹೇಳ್ತೀನಿ ಕೇಳ್ರಿ. ಆ ಕಡೆ ಸೈಡ್ ಬಾಗಲಕೋಟೆ ಸೈಡ್ ಎಲ್ಲ ಕೊಳಗ, ಕುಂಡಳ ಅಂತವೆಲ್ಲ ಪ್ಲೇಸ್ಗಳು ಕೊಡ್ತಿದ್ರಂತ.
ಹೌದು, ಅವತ್ತಿನ ಕಾಲದಿಂದಾನು ಬಂದಿರೋದು.
ನಾ ಅಲ್ಲ, ನಾನು ನೋಡಿಲ್ಲ ಅಲ್ಲಿ ಆ ಕಡೆ ಸೈಡ್ ಹೋಗಿ ನೋಡಿಲ್ಲ, ಆ ಕಡೆ ಅವಾಗಿಂದ ಬಂದಿರೋದು ಅದು. ಎಲ್ಲ ಈಗೂ ಹೇಳ್ತಾರೆ, ಅವೆಲ್ಲ ಸುಮ್ಮನೆ ಮಾಡಿಲ್ಲ.
ಅದ್ರ ಸುಮ್ನೆ ಮಾಡಿರೋದು.
ನೀವು ಅರ್ಥ ಮಾಡ್ಕೊಂಬೇಕು ಇವ್ರು. ಸುಮ್ಮನೆ ಹೋಗಿ ಇವ್ರದ್ದು ಏನೋ ಇದು ಮಾಡ್ಕೊಂಡು ಅದ್ರ ಬದಲೇ ಬೆಟ್ಟಿಂಗ್ ಆ್ಯಪ್ಗಳು ಬರ್ತಾವೆ ಮೊಬೈಲಾಗ, ಅದ್ರ ಬಗ್ಗೆ ಮಾತಾಡಿ ಅದನ್ನ ಹಾಳು ಮಾಡೋದು, ಅದು ಹಾಳು ಮಾಡ್ತಾರೆ ಜನನ ಅಂದ್ರೆ ಒಟ್ಟು ಒಪ್ತೀನಿ ನಾನು.
ಹಾ, ಅದ್ರ ಬಗ್ಗೆ ಮಾತಾಡ. ಹೌದು,
ಈ ಕುರಿ ಹಾಳು ಮಾಡ್ತಾವಂದ್ರೆ ಯಾರ ಮೂಗು ಬಾಯಿಲದ ಪ್ರಾಣಿ ಅದು. ನೀನು ಹೊಟ್ಟೆ ತುಂಬ ಮೇದು ಮನೆ ಮುಂದೆ ಮಕ್ಕಂಬಿಟ್ರೆ ಅವನಿಗೆ ಆಯಸ್ ಜಾಸ್ತಿ, ಕುರಿಗಿಂತ ಅವನಿಗೆ ಆಯಸ್ ಜಾಸ್ತಿ.
ಹಾ,
ಮನುಷ್ಯಗೆ ಸಂಪಾದನೆ ಹಂಗೆ ಅವನಿಗೆ. ಅವ್ರು ಕೇಳ್ಕೊಂಡು ಈ ವಿಡಿಯೋ ನೋಡಿದ್ರೆ ಅರ್ಥ ಮಾಡ್ಕೊಳ್ರಿ. ನೀವು ಒಂದೆರಡು ಕುರಿ ಕಟ್ರೆ ಉದಾರ ಆಗ್ರ ಕಡೆ.
ಚೆನ್ನಾಗಿ ಹೇಳಿದ್ರಿ ಬ್ರದರ್. ಇದು ಆ ಥರ ಇದ್ದವರಿಗೆ. ಇನ್ನೊಂದು, ಇವಾಗ ಕಣದಲ್ಲಿ ಈಗ ಮೋಸ ಆಗುತ್ತೆ ಅಂತೆಲ್ಲ ಹೇಳ್ತೀರಲ್ಲ, ಅಂತದಕ್ಕೆಲ್ಲ ಏನ್ ಹೇಳ್ತೀರಾ? ಮೋಸ ಆಗೋದು ಅನ್ನೋದು ನಿಜಾನಾ?
ಅದಲ್ಲಿ ಕಣ ಆಡ್ಸೋರು ಒಬ್ಬೊಬ್ರು ಮೋಸ ಮಾಡ್ತಾ ಇರ್ತಾರೆ. ಅಲ್ಲಿ ಏರ್ಸಿರೋ ಮರಿಗಳಿಗೆ ಅವರೇ ಕಮಿಟಿ ಹಿಂದೆ ಹಾಕ್ಯಂದು ಅಲ್ಲಿ ಏರ್ಸಿರೋ ಮರಿಗಳಿಗೆ ಆಡ್ಸ್ಕೊಂಡ್ಬಿಡ್ತಾರೆ. ಫಸ್ಟ್ನೇ ರೌಂಡ್ ಅವ್ರವ್ರ ಮರಿಗಳಿಗೆ ಹಾಕ್ಯಂದು ಬೇರೆ ಹೆಸರು ಬರ್ಸಿ ಹಂಗೆಲ್ಲ ಮಾಡ್ತಾ ಇರ್ತಾರೆ. ಎಲ್ಲ ಅವ್ರಿಗೆ ಬಿಟ್ಟಿರೋದು, ಕಣದವ್ರಿಗೆ ಬಿಟ್ಟಿರೋದು, ಕಣ ಆಡ್ಸೋರಿಗೆ ಅವ್ರಿಗೆ ಬಿಟ್ಟಿರೋದು ಅಂದ್ರೆ ಅವೆಲ್ಲ ಮಾಡ್ಬೇಡ್ರಿ.
ಅಲ್ಲ, ಇಂಥವ್ರಿಗೆಲ್ಲ ಏನ್ ಹೇಳ್ತೀರಾ? ಹಂಗೆಲ್ಲ ಮೋಸ
ಪಾಪ ಬಡವನ ಕಟ್ಟಿರ್ತಾನ, ಶ್ರೀಮಂತರನ್ನ ಕಟ್ಟಿರ್ತಾನ ಕುರಿನ. ಎಲ್ಲರೂ ಉದ್ಧಾರ ಆಗ್ಲಿ, ಎಲ್ಲರೂ ಚೆನ್ನಾಗಿ ನಡ್ಲಿ, ಹೆಸರು ಮಾಡ್ಲಿ ಅನ್ನೋದು.
ಆ ಕಣದಿಂದ ಕನಸನ್ನ ಕಟ್ಟಿರ್ತಾರೆ ಕೆಲವರು.
ಎಲ್ಲ ಉದ್ಧಾರ ಆಗಿ ಹೆಸರು ಮಾಡ್ಲಿ, ಇದೇ ಕುರಿ ಫೀಲ್ಡಾಗ ಚೆನ್ನಾಗಿರ್ಲಿ ಹುಡುಗರು. ಜಗಳ ಅಂತ ಮಾಡಕ್ ಹೋಗ್ಬಿಡ್ರಿ, ಕಣ ನಡೆಸ್ತಾ ಇರ್ತಾರೆ. ಇನ್ನೊಂದು ವಿಚಾರ, ಕಣ ನಡೆಸ್ತಾ ಇರ್ತಾರ, ಕಣ ನಡ್ಸೋನ್ ಯಾವನೋ ಹೊರಗಡೆ ಬಂದು ಯಾರು ಜಗಳ ಮಾಡಿ ಆ ಕಣ ನಡ್ಸೋನಿಗೆ ಕೆಟ್ಟ ಹೆಸರು ತರ್ತಾರೆ.
ಹೌದು,
ಅದು ಮಾಡ್ಬೇಡ್ರಿ ಅಂತ ಹೇಳೋದಷ್ಟೇ. ಅವ್ರಾಗ ಅವರೇ ಕೇಳಿದ್ರೆ ರೆಡಿ, ನಾವು ರೆಡಿ. ಈ ಕುರಿ ಒಂದ್ ಸ್ವಲ್ಪ ಡೂಬ್ ನೋವಾಗೈತಿ, ಆರಾಮ್ ಮಾಡ್ಕೊಂಡು ನಾವೇ ಹಾಕ್ಬಿಡ್ತೀವಿ ಗ್ರೂಪಿಗೆ.
ಹಾ,
ಯಾರ್ಯಾರು ಕೇಳ್ತೀನಿ ಅಂದ್ರಲ್ಲ ಎಲ್ಲರಿಗೆ ಡೇಟ್ ಫಿಕ್ಸ್ ಮಾಡ್ಕೊಂಡು ಎಲ್ಲರೂ ನಾವು ಆಡ್ಬೇಕಂತೇಳಿ ಯಾರ ಬಾನಿ ಬಾಗ್ಲಿಗೆ ಹೋಗಿ ಕೇಳಲ್ಲ. ಅವ್ರಾಗ ಅವರೇ ಫೋನ್ ಮಾಡಿ ನಿನ್ ಕುರಿ ಆಡ್ತೀವಿ ನಾವು ಅಂತ ಅಂದ್ರೆ ರೆಡಿ ಇದೀವಿ ನಾವು ಆಡಕ್ಕೆ.
ಇದು ಇಷ್ಟು ಕ್ರೇಜ್ ಎಲ್ಲ ಹುಟ್ಸೈತಲ್ವಾ, ಹಂಗಾಗಿ ಇದ್ರ ಬಗ್ಗೆ ನಿಮಗೆ ಜನಗಳ ಅಭಿಪ್ರಾಯ ಹೆಂಗ್ ಅನ್ಸುತ್ತೆ ನಿಮಗೆ?
ದಿನಕ್ಕೊಂದು 50 ಜನ ಫ್ಯಾನ್ಸ್ ಬರೋರು ನೋಡೋಕ್ಕೆ. ಮನುಷ್ಯರು ಮಾತಾಡ್ಸಕ್ಕೆ ಬರ್ತಾರಿಲ್ಲ, ಈ ಕುರಿ ನೋಡೋಕ್ಕೆ ದಿನ 50 ಜನ ಫ್ಯಾನ್ಸ್ ಬರೋರು.
ಅಷ್ಟು ಫ್ಯಾನ್ಸ್ ಇದಾರೆ.
ಇಲ್ಲೇ ಕಟ್ಟಿದ್ರೆ ಇಲ್ಲಿ ಮನೆ ಬಾಗಿಲು ತುಂಬ ಜನ. ನಾ ಯಾಕೆ ನೋಡ್ತೀರಣ್ಣ ಕುರಿ ದೃಷ್ಟಾಕತ್ ನೋಡ್ಬೇಡ ಅಂದರೆ, ಅಣ್ಣ ನಾವು ಬಲ್ಲನ್ ಅಭಿಮಾನಿ ಅಣ್ಣ ಅಂದ್ರೆ. ಒಂದು ಮನುಷ್ಯ ಪ್ರೀತಿ ವಿಶ್ವಾಸ ಗಳಿಸ್ತಾನಿಲ್ಲ, ಈ ಕುರಿ ಅಷ್ಟು ಪ್ರೀತಿ ವಿಶ್ವಾಸ ಗಳಿಸಿದೆ.
ಇವಾಗ ಕುರಿನ ಕಣಕ್ ಬಿಡ್ತೀರಲ್ವಾ, ಅವಾಗ ಯಾರು ಬಿಡೋದು?
ಹಾಂ, ನಾವೇ ಬಿಡೋದು.
ಅಂದ್ರೆ ಅವಾಗ ಏನಾದ್ರು ಹೇಳ್ತೀರಾ ಅದಕ್ಕೆ, ನಿಮ್ಮ ಮಾತು ಕೇಳೋ ಅಂತದ್ ಏನಾದ್ರು?
ಏ ಅಂಥದ್ದೇನಿಲ್ಲ ಮೇಡಮ್.
ಮತ್ತೆ ಏನ್ ಮಾಡ್ತೀರಾ ಅವಾಗ?
ಅದಕ್ಕೆ ಇದು ಮಸಾಜ್ ಗೀಸಾಜ್ ಮಾಡಿ ಒಂದು ಹಣ ಸ್ಟಾರ್ಟ್ ಆದಾಗ ಹಂಗೆ ರೆಡಿ ಮಾಡ್ಕೊಂಡು ಕೈ ಬಿಟ್ಬಿಟ್ರೆ, ಫ್ರೀ ಬಿಟ್ಬಿಟ್ರೆ ಆಮೇಲೆ ಕರಿತಾರಲ್ಲ, ಹೆಸರು ಬರುತ್ತಲ್ಲ, ಅವಾಗ ಬಿಡ್ಬೋದು.
ಹಾ, ಸಿನಿಮಾ ಮಾತೇನಾದ್ರು ಅರ್ಥ ಆಗುತ್ತೆ ಅದಕ್ಕೆ, ಆತರ ಏನಾದ್ರು ಐತಾ ಅಂತ ಕೇಳಿದ್ವಿ.
ಅದು ಮೂಕ್ ಪ್ರಾಣಿ ಅರ್ಥ ಆಗುತ್ತೆ ಮೇಡಮ್. ಎಷ್ಟು ಚೆನ್ನಾಗಿ ನೋಡ್ಕೊಂತ ಅದ್ರ ಇದ್ರಾಗ ಅರ್ಥ ಮಾಡ್ಕೊಂತ.
ಹಾ, ತುಂಬಾ ಚೆನ್ನಾಗಿ ಹೇಳಿದ್ರಿ. ನಮ್ಗಂತೂ bethur road balla ನೋಡಿದ್ಮೇಲೆ ನಮ್ಗೆ ತುಂಬಾ ಖುಷಿ ಆಯ್ತು. ಇನ್ನೂ ಹೆಚ್ಚು ಹೆಚ್ಚು ಹೆಸರು ಮಾಡ್ಲಿ, ಚೆನ್ನಾಗಿ ಆಡ್ಲಿ, ಎಲ್ಲ ಕಣದಲ್ಲೂ ಫಸ್ಟ್ ಪ್ಲೇಸ್ ಮಾಡ್ಲಿ. Thanks brother. ಬನ್ನಿ ಇವಾಗ ಯಾವ್ದು ನಿಮ್ಮ ಎಲ್ಲ ಕುರಿಗಳಿದಾವಲ್ವಾ, ನೋಡೋಣವಾ?
ನೋಡೋಣ.
ನೋಡಿ, ನಾವು ಇದನ್ನ ಆದಷ್ಟು ಹತ್ರ ಇಟ್ಕೋಬೇಡ್ರಿ, ದೂರ ಇಟ್ಕೊಳ್ರಿ, ಸ್ಟ್ರೈಕ್ ಬರುತ್ತೆ ಅಂತೆಲ್ಲ ಹೇಳ್ತಾ ಇದ್ವಿ. ಅವ್ರು ದೂರ ಹೋದ್ರು ಈ ಕುರಿಗೆ ಅವರೇ ಬೇಕು, ಕುರಿಗಳಿಗೆ ಯಾರು ಏನು ಹಿಂಸೆ ಮಾಡಿಲ್ಲ ಅಂತ.
ಸುಮ್ಮ ಕಾಲು
ಬ್ರದರ್, ಇದು ಎಷ್ಟು ಅಲ್ಲಲ್ಲಿದೆ?
ಇದು ಎಂಟಲ್ಲಿ ಇದೆ ಮೇಡಮ್.
bethur road balla
ಎಲ್ಲ ಇದು ಗ್ರೂಪು bethur road ಬಲ್ಲನೇ ಗ್ರೂಪ್.
ಬಲ್ಲಾನೆ. ಎಷ್ಟು ಮರಿಗಳಿದಾವೆ?
ಹಾಂ,
12 ಅಂತ ಹೇಳಿದ್ರಲ್ಲ.
ಮೂರಿದೆ ಮೇಡಮ್.
ಹಾ ಹಾ,
ಅಲ್ಲಿ ಹಳೆ ಮನೆ ಹತ್ರ ಒಂದು ಎರಡಿದೆ, ಅಲ್ಲಿ ಬೊಂಬಜಾರಲ್ಲಿ ಒಂದು 6 ಇದೆ.
ಎಷ್ಟು ವರ್ಷ ಆಯ್ತು ಎಂಟಲ್ಲಿಗೆ ಬಂದಿದ್ದು?
ಎಂಟಲ್ಲಿ ಬಂದು ಒಂದು 6 ತಿಂಗಳಾಗಿದೆ.
ಹೌದಾ? ಇವನ್ನೆಲ್ಲ ಕಣ ಎಲ್ಲೂ ಮಾಡ್ಸಿಲ್ಲ, ಹಂಗೆ ಸಾಕಿರೋದಷ್ಟೇ.
ಇಲ್ಲಿ.
ಇದನ್ನ ಕೊಡಕ್ ಕೇಳಿದ್ರೆ ಕೊಡ್ತೀರಾ?
ಹಾಂ ಹಾಂ, ಕೊಡ್ತೀವಿ ಕೊಡ್ತೀವಿ.
ನೋಡಿ, 12 ಟಗರು ಮರಿ ಇದಾವೆ. ಇದು ಬ್ರದರ್, ಇದು ಎಷ್ಟರಲ್ಲೈತೆ?
ಇದು ಆರಲ್ಲು. ಈ ಜಾತಿ ಇಲೈತಿ ಅಂತ ಮರಿಕುರಿಯಿಂದ ನಾಲ್ಕಲ್ ಮಠ ಏಕ ಕಣ ಇದೆ.
ಹಾ ಹಾ
ಇದು ನಮ್ಮ ಅಣ್ಣರ ಹತ್ರ ಅಜ್ಜಣ್ಣರ ಹತ್ರ ತಂದಿದ್ದು.
ಹಾ,
ಆರಲ್ಲಿ ಒಂದೇ ಎಲ್ಲ ಹಾಕಿದೆ. ಇದು ಆರ್ಸನ್ ಅಂತ ತರ್ತೀವಿ. ಯಾರು ಕೇಳಿದ್ರೆ ಸೇಲಿಗೆ ಇದೆ.
ಕೊಡ್ತೀರಾ?
ಹಾಂ, ಕೊಡ್ತೀವಿ. ಇದು ಮರಿಕುರಿ ನಮ್ಮ ಬಲ್ಲ ತೆರೆದೆ ಅಂತ ನಮ್ಮ ಮಾವರು ಕೊಡ್ಸಿದ್ವಿ. ಅವ್ರದ್ದು ಇದು ಇಲ್ಲಿ ಪ್ರೀತಿಗೆ ಸಾಕಿಂದಿವಿ. ಕೊಡಲ್ಲ ಮರಿ ಇದನ್ನ, ಪ್ರೀತಿಗೆ ಸಾಕಿದ್ವಿ.
ಇದು ಕೊಡಲ್ವಾ? ಎಷ್ಟರಲ್ಲೈತೆ ಇದು?
ಮರಿಕುರಿ ಮರಿಕುರಿ.
ಇನ್ನು ಹೌದಾ?
ಹ್ಞೂ, ಸಣ್ಣ ಮರಿ ಒಂದು 8 ತಿಂಗಳು ಇರ್ಬೇಕು.
ಎಷ್ಟು ವರ್ಷದಿದು? 8 ತಿಂಗಳು ಮರಿ ನೋಡಿ.
ಹಾಂ,
8-9 ತಿಂಗಳು.
ಈ ಮರಿ ಕೊಡೋದಲ್ಲ, ಇವು ಮಾತ್ರ.
ಇಲ್ಲ ಇಲ್ಲ, ಕೊಡ.
ಹೌದು,
ಇವು ಮಾತ್ರ ತರ್ಲೆಕಾರ ಅಂತ ಅದ್ರ ಹೆಸರು.
ತರ್ಲೆಕರ
ತರ್ಲೆಕಾರ ತುಂಬ ತರ್ಲೆ ಮಾಡ್ತಾನೆ.
ತರ್ಲೆ ಮಾಡುತ್ತೆ ಅಂತ ತರ್ಲೆಕರ ಅಂತ ಇಟ್ಟಿರೋದು.
ಹಾಂ,
ಮತ್ತೆ ಹಂಗ ಹೋದ್ರೆ ಅಲ್ಲಿಗೆ ಕಾಲಿಡ್ತೈತೆ ಅದು.
ನೋಡ್ರಿ, ನಾವೀಗ ಹೊರಟ್ವಿ ಅಂತ ಹೇಳಿ, ಅಂದ್ರೆ ಇವ್ರಿಗೆ ಮನುಷ್ಯರ ಜೊತೆ ಜಾಸ್ತಿ ಬಾಂಡಿಂಗ್.
ಹ್ಮ್ ಹ್ಮ್ ಹ್ಮ್
ಹೊರಟ್ರು ಅಂದ ತಕ್ಷಣ ಹಿಂದೆ ಬರ್ಬೇಕವ ಇವಾಗ, ಅದಕ್ಕೆ ಹಂಗ ಆಡ್ತಾರೆ.
ಇದು ಮಾಡೋದೆಲ್ಲ ಅಷ್ಟು ಕಲ್ಸಿದೆ ಅಲ್ಲಿ ಮೆಟ್ಲ ಮೇಲೆ ಹತ್ತದ.
ಹಾ.
ಇದು ಎಲ್ಲವೂ ಮಾಡಿ ಎಲ್ಲದಕ್ಕೂ ರೂಢಿ ಮಾಡಿಬಿಡುತ್ತೆ ನೋಡಿ. ಅವೆಲ್ಲ ಹಂಗೆ ಮಾಡ್ತಾರೆ.
ಫ್ರೆಂಡ್ಸ್ ನೋಡಿ, ಎಷ್ಟೊಂದು ಪ್ರೈಸ್ ಗೆದ್ದೈತೆ bethur road balla.
Friends, ನಿಮಗೆಲ್ಲ ನಮ್ಮ ದಾವಣಗೆರೆಯ ಬೇತೂರು ಬಲ್ಲನ ವಿಡಿಯೋ ಹೇಗನ್ನಿಸ್ತು? ಇಷ್ಟ ಆಯ್ತಲ್ವಾ? ನಾವಂತೂ ಫ್ಯಾನ್ ಆಗಿಬಿಟ್ವಿ. ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching.
Chowdeshwari ಕಣದಲ್ಲಿ. ಫ್ರೆಂಡ್ಸ್ ನೋಡಿ, ಎಷ್ಟೊಂದು ಸಾಧನೆಗಳನ್ನ ಮಾಡುತ್ತೆ.